ನಮಸ್ಕಾರ, 30 ನಿಮಿಷ 30 ಸುದ್ದಿಗೆ ಸ್ವಾಗತ. ನಾನು ಚೈತ್ರ ರಾಜ್. ವೀಕ್ಷಕರೇ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನ ಇದೀಗ ಒಂದೊಂದೇ ನೋಡ್ತಾ ಹೋಗೋಣ. ಪ್ರಾದೇಶಿಕ ಪಕ್ಷವನ್ನು ಅಲುಗಾಡಿಸಲು ಆಗಲ್ಲ ಅಂತ ಮಾಜಿ ಪ್ರಧಾನಿ HD Devegowda ಹೇಳಿದ್ದಾರೆ. JDS ವಿಲೀನ ವದಂತಿಗೆ ಬೆಂಗಳೂರಿನಲ್ಲಿ ದೇವೇಗೌಡರ ಸ್ಪಷ್ಟನೆ ನೀಡಿದ್ದು, ಇದೇ ಪ್ರಾದೇಶಿಕ ಪಕ್ಷ ಸಿಎಂ ಪಿಎಂ ಕೊಟ್ಟಿದ್ದೆ, ನಿಮ್ಮ ಹಾಲು ಅಕ್ಕಿ ಭಾಗ್ಯಗಳು ಕೈ ಹಿಡಿದಿಲ್ಲ ಯಾಕೆ? ಅಭಿವೃದ್ಧಿ ಮಾಡಿದ್ರೆ 130ರಿಂದ 78ಕ್ಕೆ ಕುಸಿದಿದ್ದು ಯಾಕೆ? ನಮ್ಮ ಮನೆ ಬಾಗಿಲಿಗೆ ಬಂದದ್ಯಾರು? JDS ಜೊತೆ ಒಪ್ಪಂದ ಮಾಡಿಕೊಳ್ಳಲು ಹೇಳಿದ್ವಾ ಅಂತ ಸಿದ್ದರಾಮಯ್ಯ ಹೆಸರೇಳದೆ ಸಖತ್ ಪಂಚ್ ಕೊಟ್ಟಿದ್ದಾರೆ ಮಾಜಿ ಪ್ರಧಾನಿ HD Deve Gowda.
Deve Gowda is a B team, ಒಬ್ಬ ಮಾಜಿ ಪ್ರಧಾನಮಂತ್ರಿ. ಯಾರು ಹೇಳಿಸಿದ್ದು? JDS ಉಳಿಸ್ಬೇಕು ಅಂತನೋ ಮುಗಿಸ್ಬೇಕು ಅಂತನೋ? 130 ಇದ್ದಿದ್ದು 78ಕ್ಕೆ ಯಾಕೆ ಬಂತು? ನಿಮ್ಮ ಹಾಲು, ಅಕ್ಕಿ, ಅನ್ನ, ಭಾಗ್ಯಗಳು, ಭಾಗ್ಯದ ಮೇಲೆ ಭಾಗ್ಯ ಹೇಳ್ತಾರೆ. ನಾವು JDS ಜೊತೆ ಹೋದದ್ದು ನಮಗೆ ಏಟು ಬಿತ್ತು. ಈ 78 ಬರುವಾಗ ನೀವು JDS B team B ಅಂತ ಕರೆದು ನಾನು ಕಾರಣನ ಈ ಭಾಗ್ಯಗಳ ಹೆಸರು ಹೇಳಿ 78ಕ್ಕೆ ಬಂತು. ಒಂದು ತಪ್ಪಿನಿಂದ ನಾವು ಸುಮಾರು 22 ಸೀಟ್ ಕಳ್ಕೊಂಡಿದ್ವಿ, ಅವರು 52 ಸೀಟ್ ಕಳ್ಕೊಂಡ್ರು.
ಹೊಸ ವರ್ಷಾಚರಣೆಗೆ ಬ್ರೇಕ್ ಹಾಕಲು ಗೃಹ ಇಲಾಖೆ ನಿರ್ಧಾರ ಮಾಡಿದೆ. ಈಗಾಗಲೇ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಬೆಂಗಳೂರು ಪೊಲೀಸ್ ಕಮಿಷನರ್ ಕಮಲ್ ಪಂತ್ಗೆ ಸೂಚನೆ ಕೊಟ್ಟಿದ್ದಾರೆ. ನಿರ್ಬಂಧ ಹೇಗೆ ಇರಬೇಕು ಅಂತ ಮಾರ್ಗಸೂಚಿ ರೆಡಿ ಮಾಡಿ ಮೂರು ಕಡೆ ರಸ್ತೆಗಳಲ್ಲಿ, ಪ್ರಮುಖ ವೃತ್ತಗಳಲ್ಲಿ ಜನಸಂದಣಿ ಸೇರುವ ಹಾಗಿಲ್ಲ. ಹೊಸ ವರ್ಷಾಚರಣೆಗೆ ನಿರ್ಬಂಧ ಹೇರೋ ಬಗ್ಗೆ ಕೆಲವೊಂದು ತಯಾರಿ ಮಾರ್ಗಸೂಚಿ ಮಾಡಿಕೊಳ್ಳುವಂತೆ ಕಮಿಷನರ್ಗೆ ಗೃಹ ಸಚಿವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ಈ ಬಗ್ಗೆ ಮಾತನಾಡಿ ಹೊಸ ವರ್ಷಾಚರಣೆಗೆ ನಿರ್ಬಂಧ ಹೇರುವ ಬಗ್ಗೆ ಹಾಗೂ ಮಾರ್ಗಸೂಚಿಗಳ ಬಗ್ಗೆ ಒಂದು ಸುತ್ತಿನ ಮಾತುಕತೆ ನಡೆದಿದೆ. ನಗರ ಪೊಲೀಸ್ ಆಯುಕ್ತರು ಹಾಗೂ ಬಿಬಿಎಂಪಿ ಆಯುಕ್ತರು ಚರ್ಚೆ ನಡೆಸಿ ಮಾರ್ಗಸೂಚಿ ಹೊರಡಿಸುತ್ತಾರೆ ಎಂದಿದ್ದಾರೆ.
ನ್ಯೂ ಇಯರ್ಸ್ಗೆ ಸಾಮಾನ್ಯವಾಗಿ ಅತಿ ಹೆಚ್ಚು ಜನ ಸೇರಿ ಆಚರಣೆ ಮಾಡ್ತಿರುವಂಥ ನಿರ್ಬಂಧಗಳನ್ನು ಹೇರಬೇಕು ಅನ್ನುವಂಥ ಕಾರಣದಿಂದ ಈಗಾಗಲೇ ಒಂದು ಸುತ್ತಿನ ಚರ್ಚೆ ನಾವು ಮತ್ತು ರೆವೆನ್ಯೂ ಮಿನಿಸ್ಟರ್ ಈಗಾಗಲೇ ಮಾತನಾಡಿದ್ವಿ. ಅದರ ಅನ್ವಯ BBMP commissioner ಮತ್ತು ಪೊಲೀಸ್ ಕಮಿಷನರು ನಿರ್ಣಯಗಳನ್ನು ಮಾಡಬೇಕಂತ ಹೇಳಿದ್ವಿ. ಅದನ್ನು ನಮ್ಮ BBMP commissioner, police commissioner ಕೂತ್ಕೊಂಡು ನಿರ್ಣಯವನ್ನು ಮಾಡ್ತಾರೆ, ಮಾರ್ಗಸೂಚಿಗಳನ್ನು ಕೊಡ್ತಾರೆ.
ಈಗ ಗೈಡ್ಲೈನ್ಸು 30, 31ನೇ ತಾರೀಕು ಆ ಸಮಯದಲ್ಲಿ ಏನಾಗಬೇಕು ಆ ಪ್ರಕಾರ ನಾವು ಮಾಡಬೇಕಾಗುತ್ತದೆ. ಇದಕ್ಕೆ ನಮಗೆ ಮಾನ್ಯ ಗೃಹ ಸಚಿವರು ಆದೇಶ ನೀಡಿದ್ದಾರೆ. ಎಲ್ಲ ಪರಿಸ್ಥಿತಿಗಳನ್ನು ಸರಿಯಾಗಿ ವಿಶ್ಲೇಷಿಸಿ ನಾವು ಈ ಬಗ್ಗೆ ಮುಂದಿನ ಬರೋ ದಿವಸದಲ್ಲಿ ಸಮಗ್ರವಾದ ಒಂದು ನಿರ್ದೇಶಗಳನ್ನು ಜಾರಿಗೊಳಿಸ್ತೀವಿ. ಈ ಕುರಿತು ನಮ್ಮ ಅಧಿಕಾರಿಯವರ ಜೊತೆ ಕೂಡ ನಾನು ಚರ್ಚೆ ಮಾಡಬೇಕಾಗುತ್ತದೆ. ಮತ್ತು ಅವರಿಂದ ಬರೋ ಫೀಡ್ಬ್ಯಾಕ್ ಪ್ರಕಾರನೇ ಈ ಆದೇಶವನ್ನು ಜಾರಿ ಮಾಡುತ್ತೀವಿ. ಒಂದೆರಡು ದಿವಸ ಕಾಲಾವಕಾಶದಲ್ಲಿ ಈ ಬಗ್ಗೆ.
ಶಾಲೆಗಳ ಮೇಲೆ ಬ್ರಿಟನ್ ಭೂತದ ಕರಿನೆರಳು ಆವರಿಸಿದೆ. ನಾಳೆ ರಿಪೋರ್ಟ್ ನೋಡಿಕೊಂಡು ಸುರೇಶ್ ಕುಮಾರ್ ನಿರ್ಧರಿಸುತ್ತಾರೆ ಅಂತ ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಬ್ರಿಟನ್ನಿಂದ ಬಂದ ಕೆಲವರ ರಿಪೋರ್ಟ್ ನಾಳೆ ಸಿಗುತ್ತೆ, ಇದೆಲ್ಲ ನೋಡಿಕೊಂಡು ಮತ್ತೆ ಸಭೆ ಮಾಡ್ತಾರೆ, ಸಭೆಯಲ್ಲಿ ಸುರೇಶ್ ಕುಮಾರ್ ನಿರ್ಧರಿಸುತ್ತಾರೆ ಅಂತ ಹೇಳಿದ್ದಾರೆ.
ಇಲ್ಲ, ಈಗ ಮಾನ್ಯ ಸುರೇಶ್ ಕುಮಾರ್ ಅವರು ಈಗಾಗಲೇ ನಮ್ಮ ತಾಂತ್ರಿಕ ಸಲಹಾ ಸಮಿತಿಯ ಸದಸ್ಯರುಗಳೆಲ್ಲರ ಜೊತೆ ಕೂಡ ಅವರು ಪರಾಮರ್ಶಿಸ್ತಾ ಇದ್ದಾರೆ. ಬಹುಶಃ ನಾಳೆ ನಾಳಿದ್ದು ಮತ್ತೆ ಅವರು 29ಕ್ಕೆ ಅಂತ ಹೇಳಿದರು. ಅವ್ರ ಜೊತೆ ಮತ್ತೆ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಅಷ್ಟೊತ್ತಿಗೆ ಈ ರಿಪೋರ್ಟ್ಸ್ ಎಲ್ಲ ಬರುತ್ತೆ. ಇದು ಏನು ನಿಜವಾಗಿಯೂ ಕೂಡ ಗಂಭೀರವಾಗಿದೆಯಾ ಅಥವಾ ಕೇವಲ 5-6 ಬಂದರೆ ಅವರ ಪ್ರಾಥಮಿಕ ಯಾರು ಸಂಪರ್ಕಸ್ಥರಿರ್ತಾರೆ ಅವ್ರನ್ನೆಲ್ಲವೂ ಕೂಡ ನಾವು ಕ್ವಾರಂಟೈನ್ ಮಾಡಿದಾಗ ಅದನ್ನು ನಿಗ್ರಹ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಅಬಾಧಿತವಾಗಿ ಶಾಲೆಗಳು ಪುನರಾರಂಭ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಶಿಕ್ಷಣ ಸಚಿವರನ್ನ ಸ್ಯಾಡಿಸ್ಟ್ ಎಂದು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್ ಜರೆದಿದ್ದಾರೆ. ಹಾಸನದಲ್ಲಿ ಮಾತನಾಡಿದ ಅವರು, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ತೊಂದರೆ ನೀಡಬೇಕೆಂಬ ಸ್ಯಾಡಿಸ್ಟ್ ಮನೋಭಾವ ಹೊಂದಿದ್ದಾರೆ. ಸಚಿವರು ಖಾಸಗಿ ಶಾಲೆಗಳ ಶಿಕ್ಷಕರು ಹಾಗೂ ಶಿಕ್ಷಕೇತರ ಸಿಬ್ಬಂದಿ ಉಳಿಸಲು ಏನು ಕ್ರಮ ತೆಗೆದುಕೊಂಡಿಲ್ಲ. ಸರ್ಕಾರ ಕೂಡಲೇ ಆರ್ಟಿಇ ಹಣ ಮರುಪಾವತಿ ಮಾಡಲಿ. ಶಿಕ್ಷಣ ಸಚಿವರ ನಡೆ ಅತ್ಯಂತ ಖಂಡನೀಯವಾಗಿದೆ. ಇದನ್ನ ಖಂಡಿಸಿ ರಾಜ್ಯದಲ್ಲಿ ಮತ್ತೆ ಉಗ್ರ ಹೋರಾಟಕ್ಕೆ ತಯಾರಾಗಿದ್ದೇವೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಮಾತೇ ಕೇಳಲ್ಲ, ನಮ್ಮ ಮಾತು ಕೇಳಲ್ಲ. ಯಾಕೆಂದರೆ ಪರೀಕ್ಷೆನೇ ಇಲ್ಲ, ನೀನು ಯಾಕಪ್ಪ ತಲೆ ಕೆಡಿಸ್ಕೊಂತೀಯ ಹೇಳಿದ್ದಾರೆ ಅನ್ನುವಂಥ ಮಾತುಗಳು 2ನೇ ಕ್ಲಾಸ್ 3ನೇ ಕ್ಲಾಸ್ ಮಕ್ಕಳು ಮಾತಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಈ ಎಲ್ಲ ದ್ವಂದ್ವ ಗೊಂದಲ ಮತ್ತು ಯಾವುದೂ ಸ್ಪಷ್ಟೀಕರಣ ಇಲ್ಲ. ಕೇವಲ ಖಾಸಗಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳನ್ನು ಅವು ಒಂದು ರೀತಿಯಲ್ಲಿ ಅವರಿಗೆ ತೊಂದರೆ ಮಾಡಬೇಕು ಅನ್ನುವಂಥ ಸ್ಯಾಡಿಸ್ಟ್ ನೇಚರು ನಮ್ಮ ಶಿಕ್ಷಣ ಮಂತ್ರಿಗಳದ್ದು. ಇದಕ್ಕೆ ಇನ್ನೊಂದು ಬಲವಾದ ಕಾರಣ ಇದೆ, ಇವರು ವಿದ್ಯಾಗಮ ಅಂತ ಮಾಡ್ತಾರೆ. ಈಗ ನೀವು.
ಬೆಂಗಳೂರಿನ ಮಾಗಡಿ ರಸ್ತೆಯ ಟೋಲ್ ಗೇಟ್ ಬಳಿ ದಿವಂಗತ ಡಾಕ್ಟರ್ ವಿಷ್ಣುವರ್ಧನ್ ಪ್ರತಿಮೆ ಧ್ವಂಸ ಮಾಡಲಾಗಿದೆ. ತಡರಾತ್ರಿ ಪ್ರತಿಮೆ ಧ್ವಂಸಗೊಳಿಸಿರುವ ಶಂಕೆ ವ್ಯಕ್ತವಾಗಿದೆ. ಕಿಡಿಗೇಡಿಗಳ ಕೃತ್ಯವನ್ನ ಖಂಡಿಸಿ ಸ್ಥಳದಲ್ಲಿ ವಿಷ್ಣು ಅಭಿಮಾನಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಿ ಬಂಧಿಸುವಂತೆ ಅಭಿಮಾನಿಗಳು ಆಗ್ರಹಿಸಿದ್ದಾರೆ. ಇದಾದ ಬಳಿಕ ವಿಷ್ಣು ಸೇನೆ ರಾಜ್ಯ ಗೌರವಾಧ್ಯಕ್ಷರಾದ ಕ್ರಾಂತಿರಾಜು ಸೇರಿದಂತೆ ಅಪಾರ ಅಭಿಮಾನಿಗಳು ವಿಜಯನಗರ ಪೊಲೀಸ್ ಠಾಣೆಗೆ ತೆರಳಿ ದೂರು ದಾಖಲಿಸಿದ್ದಾರೆ. ಇನ್ನು ಇದಾದ ಬಳಿಕ ವಿಷ್ಣು ಅಭಿಮಾನಿಗಳು ಹೊಸದೊಂದು ಚಿಕ್ಕ ಪುತ್ಥಳಿಯನ್ನ ಅದೇ ಸ್ಥಳಕ್ಕೆ ತಂದು ಇಟ್ಟಿದ್ದಾರೆ.
11ರಿಂದ 11:30ಗೆ ಹೊಡೆದಾಕಿದ್ದಾರೆ. 11 ಗಂಟೆ ಮೇಲೆ ಈ ರೀತಿ ವಿಷ್ಣುವರ್ಧನ್ ಪುತ್ಥಳಿನ ತೆರವುಗೊಳಿಸಬೇಕು ಅಂತ ಹೇಳಿ ಒಂದು ಗಾಳಿ ಮಾತು ಹಬ್ತಾ ಇತ್ತು. ಇಲ್ಲಿಂದ ಇರೋದಿಲ್ಲ, ಇನ್ನು 2 ದಿನದಲ್ಲಿ ವಿಷ್ಣುವರ್ಧನ್ ಪುತ್ಥಳಿನ ತೆಗ್ಸೇ ತೆಗ್ಸ್ತೀವಿ ಅಂತೇಳಿ ಕೆಲವು ದುಷ್ಕರ್ಮಿಗಳು, ಈ ಕನ್ನಡ ಪರ ಸಂಘಟನೆಯವರು ಅವರೇನ್ ಮಾಡೋದು ಹೇಳ್ತಾ ತಿರುಗ್ತಾ ಇದ್ರು. ಅದು ನಮ್ಮ ಕಿವಿ ಬಿತ್ತು. ಈ ರೀತಿ ದುಷ್ಕರ್ಮಿಗಳು ಧ್ವಂಸ ಮಾಡಿರೋದು ಇದು ನಮ್ಮ ಏಸ್ಗೆತನ, ಇಡೀ ಕರ್ನಾಟಕ ತಲೆ ತಗ್ಸುವಂತ ವಿಚಾರ. ಕನ್ನಡ ಚಿತ್ರರಂಗದ ರಾಯಭಾರಿ ನಟನಿಗೆ ಈ ರೀತಿ ಪ್ರತಿ ಬಾರಿನೂ ಅಪಮಾನ ಆಗ್ತಾನೆ ಇರ್ತದೆ. ಈ MGR ಪುತ್ಥಳಿ ಇಟ್ಟಿದೀವ, ರಜನಿಕಾಂತ್ ಪುತ್ಥಳಿ ಇಟ್ಟಿದೀವ, ಯಾರು ಪುತ್ತಳಿ ಇಟ್ಟಿದ್ದೀವಿ ನಿಮಗೆ? ಒಬ್ಬರೇ ಅಲ್ಲ, ಅವರು ಕಲಾವಿದರ ರಾಜ್ಕುಮಾರ್ ನಂತರ ಶ್ರೇಷ್ಠ ಸ್ಥಾನಮಾನದಲ್ಲಿರೋದು ವಿಷ್ಣುವರ್ಧನ್ ಪುತ್ಥಳಿ.
ಈಗಾಗಲೇ ಪೊಲೀಸ್ ಕಮಿಷನರ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಅದಕ್ಕೆ ಅದು ಯಾಕಾಗಿದೆ, ಏನಾಗಿದೆ, ಅದ್ರ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದನ್ನು ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡು ಆಮೇಲೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಿ.
ವಿಷ್ಣುವರ್ಧನ್ ಅವರ ಪುತ್ಥಳಿಯನ್ನ ಧ್ವಂಸಗೊಳಿಸಿದ ಸಂಬಂಧ ಮೈಸೂರಿನಲ್ಲೂ ವಿಷ್ಣು ಅಭಿಮಾನಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಜಗನ್ಮೋಹನ ಅರಮನೆ ಮುಂಭಾಗ ವಿಷ್ಣು ಅಭಿಮಾನಿ ಬಳಗ ಪ್ರತಿಭಟನೆ ನಡೆಸಿದ್ದಾರೆ. ಪದೇ ಪದೇ ವಿಷ್ಣುವರ್ಧನ್ ವಿಚಾರದಲ್ಲಿ ನೋವುಂಟು ಮಾಡ್ತಿರೋದು ಸರಿಯಲ್ಲ, ಕಿಡಿಗೇಡಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಒತ್ತಾಯಿಸಿದ್ದಾರೆ. ಕೋವಿಡ್ ಲಸಿಕೆ ವಿತರಣೆಗಾಗಿ ಭರ್ಜರಿ ಸಿದ್ಧತೆ ನಡೀತಾ ಇದೆ. ಲಸಿಕೆಗಳ ವಿತರಣೆಗಾಗಿ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ವಿಶೇಷ ತಯಾರಿ ನಡೆಸಿದೆ. ಲಸಿಕೆ ವಿತರಣೆಗೆಂದೇ 2.5 ಎಕರೆ ಜಮೀನನ್ನ ಎಎಐ ಕೇಳಿದೆ. ಪುಣೆ ವಿಮಾನ ನಿಲ್ದಾಣದ ಪಕ್ಕದಲ್ಲಿರುವ ಭೂಮಿಗಾಗಿ ಮನವಿ ಮಾಡಲಾಗಿದೆ. ಪುಣೆಯಲ್ಲೇ ಕೊರೋನಾ ಲಸಿಕೆ ತಯಾರಿಕಾ ಸಂಸ್ಥೆ ಇದ್ದು, ಪುಣೆಯಿಂದ ದೇಶದ ಇತರ ಭಾಗಗಳಿಗೆ ಲಸಿಕೆ ವಿತರಿಸುವ ಯೋಜನೆ ಕೈಗೊಳ್ಳಲಾಗಿದೆ. ರಾಜ್ಯದಲ್ಲಿ ಹೈಸ್ಪೀಡ್ ಕೊರೋನಾ ಆತಂಕ ಮನೆ ಮಾಡಿದೆ. ಕೆಲವರು ಮಿಸ್ಸಿಂಗ್, ಕೆಲವರಲ್ಲಿ ರೂಪಾಂತರಿ ಲಕ್ಷಣ ಕಾಣಿಸಿಕೊಳ್ತಾ ಇದೆ. ರಾಜ್ಯದ 4 ಜನರಲ್ಲಿ ಬ್ರಿಟನ್ ವೈರಸ್ ಶಂಕೆ ವ್ಯಕ್ತವಾಗಿದೆ. ಬ್ರಿಟನ್ನಿಂದ ಬಂದಿದ್ದ 4ರಿಂದ ಆತಂಕ ದೂರವಾಗಿದೆ. ಒಂದೆರಡು ದಿನಗಳಲ್ಲಿ ಈ ಬಗ್ಗೆ ಅಧಿಕೃತ ಮಾಹಿತಿ ನೀಡಲಾಗಿದೆ. ಲಂಡನ್ನಿಂದ ಬಂದಿದ್ದ 151 ಜನರು ಮಿಸ್ಸಿಂಗ್ ಆಗಿದ್ದು, ಬೆಂಗಳೂರಿನ ವಿವಿಧ ಪ್ರದೇಶಗಳಲ್ಲಿ ಆತಂಕ ಶುರುವಾಗಿದೆ. ದೇಶದಲ್ಲಿ ಕೊರೋನಾ ವ್ಯಾಕ್ಸಿನ್ ಹಂಚಿಕೆ ಹಿನ್ನೆಲೆಯಲ್ಲಿ ಡಿಸೆಂಬರ್ 28, 29ಕ್ಕೆ 4 ರಾಜ್ಯಗಳಲ್ಲಿ ಡ್ರೈ ರನ್ ಶುರುವಾಗಲಿದೆ. ಪಂಜಾಬ್, ಆಂಧ್ರ, ಗುಜರಾತ್, ಅಸ್ಸಾಂನಲ್ಲಿ ಕೇಂದ್ರ ಆರೋಗ್ಯ ಇಲಾಖೆ ಪ್ರಾತ್ಯಕ್ಷಿಕೆ ಆರಂಭಿಸಲಿದೆ. ಡಿಸಿಗಳ ನೇತೃತ್ವದಲ್ಲಿ ಡ್ರೈ ರನ್ ನಡೆಯಲಿದ್ದು, ವ್ಯಾಕ್ಸಿನ್ ಬಳಕೆಗೆ ಮುನ್ನ ಡ್ರೈ ರನ್ಗೆ ಆರೋಗ್ಯ ಇಲಾಖೆ ಮುಂದಾಗಿದೆ. ಈಗಾಗಲೇ ಕೇಂದ್ರ ಆರೋಗ್ಯ ಇಲಾಖೆ ರಾಜ್ಯಗಳಿಂದ ಡೇಟಾ ಕಲೆಕ್ಟ್ ಮಾಡಿದೆ. ಕೊರೋನಾ ವ್ಯಾಕ್ಸಿನ್ ಶೀಘ್ರದಲ್ಲೇ ಬರಲಿದೆ. ಕೊರೋನಾ ವ್ಯಾಕ್ಸಿನ್ ಬಂದ್ರೆ ಸರ್ಕಾರಕ್ಕೆ ಟೆನ್ಷನ್ ಆಗಬಹುದು. ಯಾಕಂದ್ರೆ ಜನವರಿಯಲ್ಲಿ ಪೋಲಿಯೋ ಲಸಿಕೆ ಕಾರ್ಯಕ್ರಮ ಇರಲಿದೆ. ಪೋಲಿಯೋ ಕೋವ್ಯಾಕ್ಸಿನ್ ಒಂದೇ ಬಾರಿ ಅಸಾಧ್ಯ. ಪಲ್ಸ್ ಪೋಲಿಯೋ ಶೇಖರಣೆಗೆ ಸಿಬ್ಬಂದಿ ಅವಶ್ಯಕವಾಗಿರುತ್ತೆ. ಕೊರೋನಾ ವ್ಯಾಕ್ಸಿನ್ ಬಂದ್ರೆ ಶೇಖರಣೆ, ಸಿಬ್ಬಂದಿ ಸಮಸ್ಯೆ ಎದುರಾಗುತ್ತೆ. 2 ಲಸಿಕೆ ಬಂದ್ರೆ ಸರ್ಕಾರಿ ಕೋಲ್ಡ್ ಸ್ಟೋರೇಜ್ ಸಾಲಲ್ಲ. ಎಪಿಎಂಸಿ, ಖಾಸಗಿ ಆಸ್ಪತ್ರೆಗಳ ಬಳಕೆ ಅನಿವಾರ್ಯವಾಗಿರಲಿದೆ ಅಂತ ತಿಳಿಸಿದ್ದಾರೆ. ನಮ್ಮ ಮೆಟ್ರೋಗೆ ಕೋಟಿ ಕೋಟಿ ಲಾಸ್ ಆಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಲಾಕ್ಡೌನ್ ಕೊರೋನಾಗೆ ತತ್ತರಿಸಿದ ಬಿಎಂಆರ್ಸಿಎಲ್ 2020ರ ವಾರ್ಷಿಕ ಆದಾಯದಲ್ಲಿ ಭಾರಿ ನಷ್ಟವಾಗಿದೆ. 7 ತಿಂಗಳ ನಮ್ಮ ಮೆಟ್ರೋ ಸೇವೆ ಬಂದಾಗಿದ್ದು, ಮಾರ್ಚ್ನಿಂದ ಈವರೆಗೆ 167 ಕೋಟಿ ನಷ್ಟವಾಗಿದೆ. ಸೆಪ್ಟೆಂಬರ್ ನಂತರ ಮತ್ತೆ ನಮ್ಮ ಮೆಟ್ರೋ ಓಪನ್ ಆಗಿದ್ರೂ ನಷ್ಟ ಮುಂದುವರೆದಿದೆ. ಕೋವಿಡ್ ನಿಯಮ ಗಾಳಿಗೆ ತೂರಿ ಶಿಕ್ಷಕರೇ ಅಶಿಕ್ಷಕರಂತೆ ವರ್ತನೆ ಮಾಡಿರೋ ಘಟನೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ನಡೆದಿದೆ. ನಾಳೆ ಎರಡನೇ ಹಂತದ ಗ್ರಾಮ ಪಂಚಾಯಿತಿ ಚುನಾವಣೆ ಹಿನ್ನೆಲೆ ಚುನಾವಣೆ ಕರ್ತವ್ಯಕ್ಕೆ ಶಿಕ್ಷಕರು ಹಾಗೂ ವಿವಿಧ ಇಲಾಖೆಯ ಸರ್ಕಾರಿ ನೌಕರರು ಆಗಮಿಸಿದ್ದು, ಕೋವಿಡ್ ನಿಯಮಗಳನ್ನೇ ಗಾಳಿಗೆ ತೂರಿದ್ದಾರೆ. ಶಿಕ್ಷಕರು ಹಾಗೂ ನೌಕರರಲ್ಲಿ ಬಹುತೇಕ ಜನ ಮಾಸ್ಕ್ ಹಾಕದೆ ಸಾಮಾಜಿಕ ಅಂತರವನ್ನ ಮರೆತಿದ್ದಾರೆ.
ಮಂಗಳೂರಿನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಕಚೇರಿಗೆ ಮುತ್ತಿಗೆಗೆ ಯತ್ನಿಸಲಾಗಿದೆ. ಕ್ಯಾಂಪಸ್ ಫ್ರಂಟ್ ಆಫ್ ಇಂಡಿಯಾ ಸಂಘಟನೆ ಪ್ರತಿಭಟನೆ ನಡೆಸಲಾಯಿತು. ಪಿಎಫ್ಐ ಮುಖಂಡರ ಮೇಲೆ ಇಡಿ ತನಿಖೆ ವಿರೋಧಿಸಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಂಭಾಗ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪೊಲೀಸ್ ಅನುಮತಿ ಪಡೆಯದೆ ಪ್ರತಿಭಟನೆ ನಡೆಸಲಾಗಿದ್ದು, ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಭಾರೀ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ನಿರ್ಭಯ ಪ್ರಾಜೆಕ್ಟ್ ಮಾಹಿತಿ ಕೇಳಿದ ಆರೋಪ ಸಂಬಂಧ ಐಜಿಪಿ ಡಿ ರೂಪಾ ಟ್ವೀಟ್ ಮೂಲಕ ಪ್ರತಿಕ್ರಿಯಿಸಿದ್ದಾರೆ. ನಿರ್ಭಯ ಸೇಫ್ ಸಿಟಿ ಫೈಲ್ ಬಗ್ಗೆ ಗೃಹ ಇಲಾಖೆಯಲ್ಲಿ ಈ ಫೈಲ್ ಬಗ್ಗೆ ಕೇಳಿದ್ದೆ. ಟೆಂಡರ್ನಲ್ಲಿ ಕೆಲವು ಲೋಪಗಳು ಕಂಡುಬಂದಿವೆ. E&Y ಕಂಪನಿಗೆ ಡ್ರಾಫ್ಟ್ ನೀಡಿದ ವಿಚಾರವಾಗಿ ದೂರು ನೀಡಲಾಗಿತ್ತು. ಪಿಎಂ ಕಚೇರಿಗೆ ಬಿಇಎಲ್ ದೂರು ನೀಡಲಾಗಿತ್ತು. ತಮಗೆ ಬೇಕಾದವರೇ ಡ್ರಾಫ್ಟ್ ಮಾಡ್ತಿದ್ದ ಆರೋಪ ಮಾಡಲಾಗಿತ್ತು. ಈ ಬಳಿಕ ಬಿಡ್ಡಿಂಗ್ ಕ್ಯಾನ್ಸಲ್ ಆಗಿತ್ತು. ಆದರೆ ನಂತರವೂ ಅದೇ ಕಂಪನಿಗೆ ಡ್ರಾಫ್ಟ್ಗೆ ಸೂಚನೆ ಕೊಡಲಾಗಿತ್ತು. ಹೀಗಾಗಿ ಮಾಹಿತಿ ಪಡೆಯಲು ಯತ್ನಿಸಿದ್ದೆ ಅಂತ ಹೇಳಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಡ್ರಗ್ಸ್ ದಂಧೆ ಪ್ರಕರಣ ಸಂಬಂಧ ನಟಿ ಸಂಜನಾ ಸಿಸಿಬಿ ವಿಚಾರಣೆಗೆ ಹಾಜರಾಗಿದ್ದರು. ಷರತ್ತುಬದ್ಧ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದ ಸಂಜನಾ ಇವತ್ತು ಚಾಮರಾಜಪೇಟೆಯ ಸಿಸಿಬಿ ಕಚೇರಿಗೆ ಹಾಜರಾಗಿ ಪ್ರೊಸೀಜರ್ ಮುಗಿಸಿ ಹೊರಟಿದ್ದಾರೆ. 15 ದಿನಕ್ಕೊಮ್ಮೆ ತನಿಖಾಧಿಕಾರಿ ಮುಂದೆ ಸಹಿ ಹಾಕಬೇಕು. ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಿ ಸಾಕ್ಷಿ ನಾಶ ಮಾಡುವಂತಿಲ್ಲ, ಬೆಂಗಳೂರು ಬಿಟ್ಟು ಎಲ್ಲೂ ಹೊರಗೆ ಹೋಗುವಂತಿಲ್ಲ ಅಂತ ಹೇಳಿ ಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿತ್ತು. ಹೀಗಾಗಿ ಇಂದು ಸಂಜನಾ ತನಿಖಾಧಿಕಾರಿ ಮುಂದೆ ಹಾಜರಾಗಿದ್ರು. ರಾಮನಗರ ತಾಲೂಕಿನ ಚಿಕ್ಕಗಂಗವಾಡಿ ಗ್ರಾಮದಲ್ಲಿ ರಾಗಿ 5 ಮೇದೆಗಳು ಸಂಪೂರ್ಣ ಭಸ್ಮವಾಗಿವೆ. ಕಿಡಿಗೇಡಿಗಳು ರೈತರ ರಾಗಿ ಮೆದೆಗಳಿಗೆ ಬೆಂಕಿ ಇಟ್ಟಿದ್ದು, 9 ಮೆದೆಗಳ ಪೈಕಿ 5 ಮೆದೆಗಳು ಸಂಪೂರ್ಣ ಭಸ್ಮಗೊಂಡಿದೆ. ದೊಡ್ಡ ವೀರಯ್ಯ, ಶಾಂತವೀರಪ್ಪ, ಶಿವರುದ್ರಮ್ಮ, ಮಲ್ಲಮ್ಮ ಅನ್ನೋರಿಗೆ ಸೇರಿದ ರಾಗಿ ಮೆದೆಗಳು ಇದಾಗಿದೆ.
ಆಗಿಲ್ಲ ಇದರಲ್ಲಿ ಜನ ಇಟ್ಕೊಂಡು ಅವ್ರ ಮನೇಲಿ ಹಂಗೆ ಹೋಗ್ಬಿಡ್ಲಿ ಬಾ, ಏನು ಪ್ರಯೋಜನ ಇಲ್ಲ. ಕೆಳಗಡೆ ಕೆಳಗಡೆ ಉರಿತಾ ನೋಡು, ಸೇರ್ಸ್ಬಿಡು.
ವಿಜಯಪುರ ಜಿಲ್ಲೆಯಲ್ಲಿ ಯುವಕನ ಭೀಕರ ಕೊಲೆಯಾಗಿದೆ. ಖತೀಜಾಪುರ ಗ್ರಾಮದಲ್ಲಿ ಚಿಕನ್ ಕತ್ತರಿಸುವ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಲಾಗಿದೆ. 22 ವರ್ಷದ ಇಸ್ಮಾಯಿಲ್ ಮುಲ್ಲಾ ಕೊಲೆಯಾದ ಯುವಕ. ಖಾಜಲ್ ಬೇಪಾರಿ ಕೊಲೆ ಮಾಡಿದ ಆರೋಪಿ. ಕೊಲೆಗೀಡಾದ ಇಸ್ಮಾಯಿಲ್ ಮುಲ್ಲಾ ತಾಯಿಗೆ ಖಾಜಲ್ ಅವಾಚ್ಯ ಶಬ್ದಗಳಿಂದ ಬೈದಿದ್ದಂತೆ. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಇಸ್ಮಾಯಿಲ್ ಮುಲ್ಲಾನನ್ನ ಕೊಲೆ ಮಾಡಿದ್ದಾನೆ. ಆರೋಪಿಯನ್ನ ಗ್ರಾಮಸ್ಥರು ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ಕೊಲೆ ಆರೋಪಿ ವಿಜಯಪುರ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಪ್ರೀತಿಸಿ ಮದುವೆಯಾಗಿದ್ದ ನವವಧು ಅಪಹರಣವಾಗಿರುವ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ ನಡೆದಿದೆ. ಕಳೆದ 2 ದಿನದ ಹಿಂದೆ ಋತಿಕಾ ಮತ್ತು ಮಣಿಕಂಠ ಪ್ರೀತಿಸಿ ಮದುವೆಯಾಗಿದ್ರು. ಮದುವೆ ಆಗಿದ್ದಕ್ಕೆ ಸಿಟ್ಟಿಗೆದ್ದ ಋತಿಕಾ ಕುಟುಂಬ ಗಂಡನ ಮನೆಯವರಿಗೆ ಜೀವ ಬೆದರಿಕೆ ಹಾಕಿ ಋತಿಕಾಳನ್ನ ಪೋಷಕರು ಒತ್ತೊಯ್ದಿದ್ದಾರೆ. ಶಿರಸಿ ಮಾರುಕಟ್ಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೆಂಗಳೂರಲ್ಲಿ ರೈತರಿಗಾಗಿಯೇ ಸ್ಪೆಷಲ್ ಮಾರ್ಕೆಟ್ ಶುರುವಾಗಿದೆ. ಮಧ್ಯವರ್ತಿಗಳ ಹಾವಳಿಗೆ ಸಂಪೂರ್ಣ ಬ್ರೇಕ್ ಬಿದ್ದಿದ್ದು ರೈತರು ಬೆಳೆದ ಬೆಳೆಗೆ ಉತ್ತಮ ಬೆಲೆ ಸಿಗ್ತಾ ಇದೆ. ಈ ಸ್ಪೆಷಲ್ ಮಾರ್ಕೆಟ್ನಲ್ಲಿ ಗ್ರಾಹಕರಿಗೆ ಗುಣಮಟ್ಟದ ತರಕಾರಿ ಜೊತೆಗೆ ಕಡಿಮೆ ದರಕ್ಕೆ ಸಿಗಲಿದೆ. ಬೆಂಗಳೂರಿನ ಜೆಪಿ ನಗರದಲ್ಲಿ ಹ್ಯೂಮಸ್ ಮಾರ್ಕೆಟ್ ಭೂಮಿಯಿಂದ ಮನೆಗೆ ಘೋಷವಾಕ್ಯದೊಂದಿಗೆ ಆರಂಭವಾಗಿದೆ. ರೈತರು, ಇಂಜಿನಿಯರ್ ತಂಡದಿಂದ ನೂತನ ಮಾರ್ಕೆಟ್ ರೂಪಿತವಾಗಿದ್ದು ಸಾಲು ಸಾಲು ತಳ್ಳುವ ಗಾಡಿಗಳೇ ಈ ಮಾರ್ಕೆಟ್ನ ಆಕರ್ಷಣೆಯಾಗಿದೆ. ರೈತರಿಗೆ ಅನ್ಯಾಯವಾಗದ ರೀತಿಯಲ್ಲಿ ತರಕಾರಿ ಖರೀದಿಯಾಗ್ತಾ ಇದ್ದು ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಕೋಲಾರದಲ್ಲಿ ಖರೀದಿ ಕೇಂದ್ರ ಸ್ಥಾಪನೆಯಾಗಿದೆ.
ಇಲ್ಲಿ ಒಳಗೆ ಎಂಟರ್ ಆಗಿದ ತಕ್ಷಣ ಈ ಗಾಡಿ ಮೇಲೆ ಇದು ಮಾಡೋದು ತುಂಬ ಅಟ್ರಾಕ್ಟ್ ಮಾಡುತ್ತೆ. ಆ್ಯಂಡ್ ಇದು ಡೈರೆಕ್ಟ್ ಒಂಥರ ಫ್ರೆಶ್ ಆ್ಯಂಡ್ ರೇಟ್ ಕೂಡ ರೀಸನಬಲ್ ಆಗಿದೆ. So the concept is very ಹೊಸ ಕಾನ್ಸೆಪ್ಟ್ ಆದ್ರಿಂದ it is very attractive.
ನಮ್ಮ ಉದ್ದೇಶ ಏನು ಅಂತಂದರೆ, ಒಂದು ಎಂಡಲ್ಲಿ ಫಾರ್ಮರ್ಸ್ನ ಮತ್ತು ಈ ಒನ್ ಫೇಸಲ್ಲಿ ಎಂಡ್ ಕನ್ಸ್ಯೂಮರ್ಗೆ ಬೆನಿಫಿಟ್ ಆಗಬೇಕು. ಅಂದರೆ ಫಾರ್ಮರ್ಗೆ ಈಗ ಅವರು ಬೆಳೆದಿದ್ದು 2 ಎಕರೆಯಲ್ಲಿ ಬೆಳೀತಾರೆ. ಸೊ ಅದನ್ನು ಪೂರ್ತಿ ತೊಗೊಂಡೋಗ್ಲಿಕ್ಕೆ ಮಾರ್ಕೆಟ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಅವ್ರು ಏನು ಬೆಳೀತಾರೆ ಸಂಪೂರ್ಣವಾಗಿ ನಾವು ಅದನ್ನು ತೊಗೊಳ್ತೀವಿ. ಸೊ ನಮಗಿಲ್ಲಿ ಸೇಲ್ಸ್ ಹಬ್ ಇರೋದ್ರಿಂದ ನಾವಿಲ್ಲಿ ಎಂಡ್ ಕಸ್ಟಮರ್ಗೆ ಬೆಸ್ಟ್ ಪ್ರೈಸಲ್ಲಿ ಸೆಲ್ ಮಾಡ್ತೀವಿ.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ತಮ್ಮ ತಂದೆ ಡಾಕ್ಟರ್ ರಾಜ್ಕುಮಾರ್ ಹುಟ್ಟಿ ಬೆಳೆದ ತಾಳವಾಡಿ ಸಮೀಪದ ದೊಡ್ಡ ಗಾಜನೂರಿನಲ್ಲಿ ಸಾಕ್ಷ್ಯ ಚಿತ್ರವೊಂದರ ಚಿತ್ರೀಕರಣದಲ್ಲಿ ಪಾಲ್ಗೊಂಡಿದ್ರು. ರಾಜ್ಕುಮಾರ್ ಅವರಿಗೆ ಅತ್ಯಂತ ಇಷ್ಟವಾದ ಸ್ಥಳಗಳಾದ ಅವರ ಹುಟ್ಟಿದ ಮನೆ, ಜಮೀನಿನಲ್ಲಿರುವ ಆಲದ ಮರ ಹಾಗೂ ವಿಶ್ರಾಂತ ಜೀವನ ಕಳೆಯಲೆಂದು ನಿರ್ಮಿಸಿದ್ದ ಹೊಸ ಮನೆ ಹಾಗೂ ಅವರು ಓಡಾಡ್ತಿದ್ದ ಸ್ಥಳಗಳಲ್ಲಿ ಈ ಚಿತ್ರೀಕರಣ ನಡೀತಾ ಇದೆ.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ. ನೋಡ್ತಾ ಹೋಗೋಣ. ಹೈ ಬಿಪಿಯಿಂದ ಆಸ್ಪತ್ರೆಗೆ ದಾಖಲಾಗಿರೋ ಸೂಪರ್ ಸ್ಟಾರ್ ರಜನಿಕಾಂತ್ ಆರೋಗ್ಯದಲ್ಲಿ ಚೇತರಿಕೆ ಕಂಡಿದೆ. ಹೈದರಾಬಾದ್ನ ಅಪೋಲೋ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಪಡಿತಾ ಇದ್ದು, ಇಂದು ಸಂಜೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ. ನಿನ್ನೆ ಬಿಪಿ ದಿಢೀರ್ ಏರಿಕೆಯಿಂದ ಹೈದರಾಬಾದ್ನ ಅಪೋಲೋ ಆಸ್ಪತ್ರೆಗೆ ದಾಖಲಾಗಿದ್ರು. ನಿನ್ನೆಯಿಂದ ಚಿಕಿತ್ಸೆ ನೀಡಲಾಗ್ತಾ ಇದ್ದು, ಬಿಪಿ ಕಂಟ್ರೋಲ್ಗೆ ಬಂದಿದೆ ಅಂತ ಆಸ್ಪತ್ರೆ ತಿಳಿಸಿದೆ. ದೆಹಲಿ ಚಲೋ ಹೆಸರಿನಲ್ಲಿ ನಡೀತಾ ಇರೋ ರೈತರ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಒಂದು ತಿಂಗಳು ಪೂರೈಸಿದೆ. ರೈತರಿಗೆ ದೆಹಲಿ ಪ್ರವೇಶ ನಿರಾಕರಣೆ ಹಿನ್ನೆಲೆಯಲ್ಲಿ ದೆಹಲಿ ಗಡಿಯಲ್ಲಿಯೇ ರೈತರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಕೃಷಿ ಕಾನೂನು ವಾಪಸ್ಗೆ ಒತ್ತಾಯಿಸಿ ಧರಣಿ ನಡೆಸ್ತಾ ಇದ್ದು, ಕೃಷಿ ಕಾನೂನುಗಳ ವಾಪಸ್ಗೆ ಕೇಂದ್ರ ಒಪ್ಪುತ್ತಿಲ್ಲ. ಕೇಂದ್ರ ಮತ್ತು ರೈತರ ನಡುವೆ 5 ಸಭೆಯೂ ವಿಫಲವಾಗಿದೆ. ಹೀಗಾಗಿ ಇಂದು ಮತ್ತೆ ರೈತ ಸಂಘಟನೆ ಸಭೆ ನಡೆಸಲಿದೆ. ಜಮ್ಮು ಮತ್ತು ಕಾಶ್ಮೀರದ ನರ್ವಾಲ್ ಜಿಲ್ಲೆಯಲ್ಲಿದ್ದ ಉಗ್ರರ ಅಡಗು ತಾಣಗಳ ಮೇಲೆ ಭದ್ರತಾ ಪಡೆಗಳು ದಾಳಿ ನಡೆಸಿದ್ದು, ದಾಳಿಯಲ್ಲಿ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರ, ಸ್ಫೋಟಕ ವಸ್ತುಗಳನ್ನು ವಶಕ್ಕೆ ಪಡ್ಕೊಂಡಿದೆ ಎಂದು ತಿಳಿದು ಬಂದಿದೆ. ಕಾರೊಂದರಲ್ಲಿ ರಯೀಜ್ ಅಹಮದ್ ದಾರ್ ಹಾಗೂ ಸಬ್ಜರ್ ಅಹಮದ್ ಶೇಖ್ ಎಂಬ ಇಬ್ಬರು ಶಂಕಿತ ಉಗ್ರರು ತೆರಳುತ್ತಿರುವ ಕುರಿತು ಮಾಹಿತಿ ಬಂದಿದ್ದು, ಸ್ಥಳಕ್ಕೆ ಧಾವಿಸಿದ ಭದ್ರತಾ ಪಡೆಗಳು ಕಾರ್ಯಾಚರಣೆ ಆರಂಭಿಸಿದವು. ಈ ವೇಳೆ ಶಂಕಿತರಿಂದ 1 ಎಕೆ ಸೀರೀಸ್ ರೈಫಲ್, 1 ಪಿಸ್ತೂಲ್, 2 ನಿಯತಕಾಲಿಕೆಗಳು, 60 ಎಕೆ ರೈಫಲ್ನ ಗುಂಡುಗಳು, 15 ಪಿಸ್ತೂಲ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಹಾರೋಪುರದಲ್ಲಿ ವಾಮಾಚಾರ ನಿಲ್ತಿಲ್ಲ. ನಾಳೆ ಎರಡನೇ ಹಂತದ ಗ್ರಾಮ ಪಂಚಾಯತ್ ಚುನಾವಣೆ ಮತದಾನ ನಡೆಯಲಿದೆ. ಆದರೆ ಮತದಾನ ಕೇಂದ್ರದ ಮುಂದೆ ವಾಮಾಚಾರ ಮಾಡಲಾಗಿದೆ. ಕುಡಿಕೆ, ತೆಂಗಿನಕಾಯಿಗೆ ಅರಿಶಿಣ, ಕುಂಕುಮ ಬಳಿದು ಮಾಟ ಮಂತ್ರ ಮಾಡಿಸಿದ್ದಾರೆ. 2 ಸ್ಥಾನಗಳಿಗೆ 5 ಜನರು ಸ್ಪರ್ಧೆ ಮಾಡಿದ್ದು, ಶಾಲೆ ಕಾಂಪೌಂಡ್ ಮುಂಭಾಗದಲ್ಲೇ ವಾಮಾಚಾರ ಮಾಡಲಾಗಿದೆ. ಬಾಗಲಕೋಟೆಯಲ್ಲಿ ಪುಂಡಿ ಗಿಡದಲ್ಲಿ ದುರ್ಗಾದೇವಿ ನೆಲೆಸಿದ್ದಾಳೆ ಅಂತ ಜನರು ನಂಬಿದ್ದಾರೆ. ಬಾದಾಮಿ ತಾಲೂಕಿನ ಢಾಣಕ ಶಿರೂರಿನಲ್ಲಿರುವ ಜಮೀನಿನಲ್ಲಿರೋ ಗಿಡದಲ್ಲಿ ದುರ್ಗಾದೇವಿ ನೆಲೆಸಿದ್ದಾಳೆ ಅಂತ ಜನಮರಳೋ ಜಾತ್ರೆ ಮರಳೋ ಶುರುವಾಗಿದೆ. ಜಮೀನಿನಲ್ಲಿದ್ದ ಪುಂಡಿ ಗಿಡವನ್ನ ಕತ್ತರಿಸಲು ಹೋದಾಗ ಕುಡುಗೋಲನ್ನ ಕಸಿದು ಬಿಸಾಕಿದ್ದಂತಹ ಅನುಭವ ಆಯಿತು ಅಂತ ಸ್ಥಳೀಯರು ಹೇಳಿದ್ದಾರೆ. ಇದಾದ ಕೂಡಲೇ ಅಪಾರ ಭಕ್ತರು ಪುಂಡಿ ಗಿಡದಲ್ಲಿರೋ ದುರ್ಗಾದೇವಿಯನ್ನ ನೋಡೋಕೆ ಆಗಮಿಸುತ್ತಿದ್ದಾರೆ.
ಅಮ್ಮನ ದರ್ಶನ ತೊಗೊಂಡು ಹೋಗ್ತಾರ. 100 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಅದು ಹಾಕಿ ಹಾಕ್ತಾರ. ನಾವೆಲ್ಲ ಕೂಡಿಸಿ ಅಲ್ಲಿ ಡಬ್ಬ್ಯಾಗ ಹಾಕಿ ಅಮ್ಮನ ದರ್ಶನ ತೊಗೊಂಡು ಹೋಗ್ತಾರ.
100 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಅದು ಹಾಕಿ ಹಾಕ್ತಾರೆ. ನಾವೆಲ್ಲ ಕೂಡಿಸಿ ಅಲ್ಲಿ ಡಬ್ಬ್ಯಾಗ ಹಾಕಿ ಇಟ್ಟಿವಿ. ಹಾಕಿ ಅಮ್ಮ ಹ್ಯಾಂಗೆ ಮಾಡಿಸ್ಕೊಂತಾಳ ಮಾಡಿಸ್ಕೊಲಿ. ಮೊನ್ನೆ ರೀ ದಾನ್ಸೂರು, ಬೇಲೂರು, ಜಾಳು, ಇದು ಹಿರಾಳು ಎಲ್ಲ ಬಂಸಾಗರ, ಬಂಸಾರಕ್ಕೂ ಮಂಗಳಾರನ ಸುದ್ದ ಐತ್ರಿ. ಬಂಸಾರದವ್ರು ಮಂಗಳಾರ ಬಂದಾರ, ನಿನ್ನಿನೂ ಬಂದಾರ ಇಬ್ಬರು, ಮೊನ್ನೆ ಇಬ್ಬರು ಬಂದಾರ ಮಂಗಳಾರ. ಮಲ್ಲಾಪುರದವ್ರು, ಬಂಸಾರದವ್ರು ನಿನ್ನಿನೂ ಇಬ್ಬರು ಬಂದಾರ ರೀ. ನಿನ್ನ ಮೊಬೈಲ್.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನು ನೋಡೋಣ ಬ್ರೇಕ್ ಆದ್ಮೇಲೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಸರ್ಕಾರಿ ಆಸ್ಪತ್ರೆಗೆ ನುಗ್ಗಿ ಮಹಿಳೆ ಸರಕಳ್ಳತನಕ್ಕೆ ಯತ್ನಿಸಿರುವ ಘಟನೆ ನಡೆದಿದೆ. ಅಕ್ಷತಾ ಅನ್ನೋರು ಡ್ರಿಪ್ ಹಾಕಿಸಿಕೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಏಕಾಏಕಿ ಆಸ್ಪತ್ರೆಗೆ ನುಗ್ಗಿದ್ದ ಕಳ್ಳ ಅಕ್ಷತಾರ ಸರ ಕದಿಯಲು ಯತ್ನಿಸಿದ್ದಾನೆ. ಕೊಲೆಗೆ ಅಕ್ಷತಾ ಕೂಗಿಕೊಂಡಾಗ ಮೊಬೈಲ್ ತೆಗೆದುಕೊಂಡು ಕಳ್ಳ ಓಡ್ ಹೋಗಿದ್ದಾನೆ. ಜನರು ಚೇಸ್ ಮಾಡಿದಾಗ ಮೊಬೈಲ್ ಎಸೆದು ಕಿರಾತಕ ಪರಾರಿಯಾಗಿದ್ದಾನೆ. ಆಸ್ಪತ್ರೆಯಲ್ಲೇ ಕಳ್ಳತನ ನಡೀತಾ ಇರುವುದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಚುನಾವಣೆ ಎಫೆಕ್ಟ್ನಿಂದ ಮಾರಾಮಾರಿ ನಡೆದಿರೋ ಘಟನೆ ರಾಮನಗರ ಜಿಲ್ಲೆಯ ಕುಣಿಗಲ್ ತಾಲೂಕಿನ ಆರ್ಕೆರೆ ಗ್ರಾಮದಲ್ಲಿ ನಡೆದಿದೆ. ಮೊನ್ನೆ ನಡೆದ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಆರ್ಕೆರೆ ಗ್ರಾಮದವರು ಯಶೋಧಾಗೆ ಮತ ನೀಡಿದ್ದಾರೆ ಎಂಬ ಸಂಶಯವಿತ್ತು. ಶ್ರೀನಿವಾಸ್ ಪುತ್ರಿ ಪಂಕಜ ಎಂಬ ಮಹಿಳೆಯಿಂದ ಅಭ್ಯರ್ಥಿ ಯಶೋಧಾಗೆ ನಿಂದಿಸಿದ್ರು. ಈ ವೇಳೆ ಗಲಾಟೆಯಾಗಿ ಮೂವರು ವ್ಯಕ್ತಿಗಳು ಗಂಭೀರ ಗಾಯಗೊಂಡಿದ್ದಾರೆ. 31 ವರ್ಷದ ಮಂಜುನಾಥ್, 24 ವರ್ಷದ ರಾಜೇಶ್ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ. ಕುಣಿಗಲ್ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ. ಕೋವಿಡ್ ಹಿನ್ನೆಲೆಯಲ್ಲಿ ಶಬರಿಮಲೆಗೆ ಹೋಗಲು ಆಗದ ಮಾಲಾಧಾರಿಗಳಿಗೆ ಹುಬ್ಬಳ್ಳಿಯಲ್ಲೇ ಇರುಮುಡಿ ಇಳಿಸಲು ಅನುಕೂಲ ಮಾಡಿಕೊಡಲಾಗಿದೆ. ಶಿರೂರು ಪಾರ್ಕ್ನ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅಯ್ಯಪ್ಪ ಸ್ವಾಮಿಗೆ ತುಪ್ಪದ ಅಭಿಷೇಕ, ವಿಶೇಷ ಪೂಜೆ ಸಲ್ಲಿಸಿ ಮಾಲೆ ಹಾಕಿರುವವರ ಇರುಮುಡಿ ಇಳಿಸುವ ಪೂಜೆ ನಡೀತಾ ಇದೆ. ಮಾಲಾಧಾರಿಗಳು ಆನಂದ ಗುರುಸ್ವಾಮಿ ನೇತೃತ್ವದಲ್ಲಿ ಹುಬ್ಬಳ್ಳಿಯಲ್ಲೇ 18 ಮೆಟ್ಟಿಲು ಏರಿ ಪೂಜೆ ಸಲ್ಲಿಸಿ ಇರುಮುಡಿ ಇಳಿಸಿದ್ದಾರೆ. ರಾಯಚೂರಿನಲ್ಲಿ ಅಡುಗೆ ಗ್ಯಾಸ್ ಸಿಲಿಂಡರ್ ಲೀಕ್ ಆಗಿದ್ದು ಸಮಯ ಪ್ರಜ್ಞೆಯಿಂದ ಭಾರಿ ಅನಾಹುತ ತಪ್ಪಿದೆ. ರಾಯಚೂರಿನ ವಾಸವಿ ನಗರದಲ್ಲಿ ಈ ಘಟನೆ ನಡೆದಿದ್ದು, ಶರಣಗೌಡ ಅನ್ನೋರ ಮನೆಯಲ್ಲಿ ಹೊಸ ಸಿಲಿಂಡರ್ ಅಳವಡಿಕೆ ವೇಳೆ ಗ್ಯಾಸ್ ಲೀಕ್ ಆಗಿದೆ. ಈ ವೇಳೆ ಸಿಲಿಂಡರ್ಗೂ ಬೆಂಕಿ ಹೊತ್ತುಕೊಂಡಿದೆ. ಕೂಡಲೇ ಮನೆಯಲ್ಲಿದ್ದವರೆಲ್ಲ ಹೊರಗೆ ಓಡಿಬಂದು ಅಗ್ನಿಶಾಮಕ ಸಿಬ್ಬಂದಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಸಿಲಿಂಡರ್ ಹೊರತಂದು ಬೆಂಕಿ ನಂದಿಸಿ ಅನಾಹುತ ತಪ್ಪಿಸಿದ್ದಾರೆ.
Watcher.
Safari ವಾಹನವನ್ನ ಗಜಪಡೆ ಹಿಮ್ಮೆಟ್ಟಿಸಿದ ದೃಶ್ಯ ವೈರಲ್ ಆಗಿದೆ. ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಕಬಿನಿ ಹಿನ್ನೀರಿನಲ್ಲಿ ಸಫಾರಿಗೆ ಹೋದ ವಾಹನವನ್ನ ಆನೆಗಳು ಹಿಮ್ಮೆಟ್ಟಿಸಿವೆ. ಸ್ವಲ್ಪ ದೂರದಲ್ಲೇ ಪ್ರವಾಸಿಗರು ಆನೆಗಳಿಂದ ತಪ್ಪಿಸಿಕೊಂಡಿದ್ದಾರೆ. ಆನೆಗಳ ದೃಶ್ಯವನ್ನ ಪ್ರವಾಸಿಗರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಆನೆಗಳು ಹಿಮ್ಮೆಟ್ಟಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ. ಇವಿಷ್ಟು ಈ ಹೊತ್ತಿನ 30 ನಿಮಿಷ 30 ಸುದ್ದಿ. ನೋಡ್ತಾ ಇರಿ news18 Kannada. ಜಾಲ ನಮ್ಮದು, ಬಲ ನಿಮ್ಮದು.